ರಾಜ್ಯದಲ್ಲಿ ದಲಿತ ಸಂಘರ್ಷ ಕರ್ನಾಟಕ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಶ್ರೀಕಾಂತ್ ತಡವಾರ್ ಇಂದು ಹುಕ್ಕೇರಿ ಪ್ರವಾಸಿ ಮಂದಿರದಲ್ಲಿ ಪತ್ರಕರ್ತ ಡಾ ರವಿ ಬಿ ಕಾಂಬಳಿ ಅವರ ಮೇಲೆ ಸುಳ್ಳು ಆರೋಪ ಮಾಡಿದ್ದನ್ನು ಖಂಡಿಸಿ ಬುಧವಾರ ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹುಕ್ಕೇರಿ ಕೋರ್ಟ್ ಸರ್ಕಲ್ನಲ್ಲಿ ನಡೆಯುವ ಪ್ರತಿಭಟನೆಗೆ ಎಲ್ಲಾ ಪದಾಧಿಕಾರಿಗಳ ಮೂಲಕ ಬೆಂಬಲವನ್ನು ಸೂಚಿಸಿದ್ದಾರೆ ಡಾಕ್ಟರ್ ಡಿ ಡಾಕ್ಟರ್ ರವಿ ಕಾಂಬಳೆ ಅವರ ಮೇಲೆ ನಕಲಿ ಪತ್ರಕರ್ತರು ಅಂತ ದೂರು ಕೊಟ್ಟಿದ್ದು ಇದು ಖಂಡನಾರ ಯಾಕಂತಂದ್ರೆ ಇವರು ಪತ್ರಿಕೆ ಮಾಧ್ಯಮದಲ್ಲಿ ಬಂದಂತ ದಿನಗಳಿಂದ ಹಲವಾರು ಪ್ರಕರಣಗಳು ಎತ್ತಿ ಹಿಡಿದಿರ್ತಾರೆ ಅದನ್ನು ಸಹಿಸಲಾರದೆ ಒಬ್ಬರು ಈ ತರ ಪತ್ರಿಕೆಯನ್ನು ನಡೆಸ್ತಾ ಇದ್ದಾರೆ ಅಂತೇಳಿ ಅವರ ಮನೆಗೆ ಮನ ಮನಸ್ಸಿನಲ್ಲಿ ಬಂದು ವಿರೋಧನ ವ್ಯಕ್ತಪಡಿಸಿರ್ತಾರೆ ಆ ವಿರೋಧನ ನಾವು ಖಂಡಿಸ್ತೇವೆ ಇನ್ ಮುಂದೆ ಇಂಥ ದೂರನ್ನ ಕೊಡಬಾರ್ದು ಆ ದೂರನ್ನ ಕೊಟ್ಟಂತ ವ್ಯಕ್ತಿ ಕೂಡಲೇ ಹಿಂಪಡಿಬೇಕು ಅಂತಂದ್ರೆ ದಲಿತನ ನಾವು ಪರವಾಗಿ ನಿಂತು ಒಂದು ದಿನ ಹೋರಾಟ ಕೇಳಬೇಕಾಗ್ತದೆ ಜಿಲ್ಲಾ ಮಟ್ಟದಲ್ಲಿ ದೊಡ್ಡ ಹೋರಾಟ ಮಾಡ್ತೀನಿ ಅಂತ ಇವತ್ತಿಂದ ಕರೆ ಕೊಡ್ತಾ ಒಟ್ಟಿನಲ್ಲಿ ಹೇಳ್ಬೇಕಂತಂದ್ರೆ ಇದನ್ನ ನಾವು ಖಂಡಿಸ್ತಾ ಇದ್ದೇವೆ ನಕಲಿ ಪತ್ರಕರ್ತ ಅಲ್ಲ ಅವರ ಅಧಿಕೃತವಾಗಿ ಪತ್ರಿಕೆ ನಡೆಸ್ತಾ ಇದ್ದಾರೆ ಆ ಮಾಧ್ಯಮನ ಇಟ್ಕೊಂಡು ಅವರ ಕೆಲವೊಂದು ಹಗರಣಗಳ ಹೊರಗೆ ತೆಗೆಯೋದನ್ನ ಸಹಿಸಲಾರದೆ ಈ ತರ ಆರೋಪ ಮಾಡಿದಾರೆ ಅಧಿಕಾರಿಗಳ ವಿಚಾರಣೆ ಇದನ್ನ ಹಿಂಪಡಿಬೇಕಂತ ಒತ್ತಾಯಿಸ್ತಾ ಇವತ್ತಿನ ದಿವಸ ಪತ್ರಿಕೆ ಹೇಳಿಕೆಯನ್ನ ಕೊಡ್ತಾ ಇದ್ದೇನೆ ಶ್ರೀಕಾಂತ್ ತಳವಾರ್ ಕರ್ನಾಟಕ ರಾಜ್ಯ ದಿನಿಸಿದ ಸಮಿತಿ ಜಿಲ್ಲಾ ಸಂಚಾಲಕರು ಬೆಳಗಾವಿ ವೀಕ್ಷಕರೇ ಟಿವಿ ಟ್ವೆಂಟಿ ಕನ್ನಡ ನ್ಯೂಸ್ ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ ಟಿ ವಿ ಟ್ವೆಂಟಿ ಕನ್ನಡ ನ್ಯೂಸ್ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ